ಬನ್ನಿ ಸ್ನೇಹಿತರೆ, ನಮ್ಮ ನಮಸ್ತೆ ಹಿಂದೂಸ್ತಾನ ಹಿಂದಿನ ಎಪಿಸೋಡ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನೋಡಿ, ಕರ್ನಾಟಕವನ್ನು ಗಂಗಾ ಕದಂಬಾದಿ ಚಾಲುಕ್ಯ ರಾಷ್ಟ್ರಕೂಟ ಅಂತ ಅನೇಕ ಭಾಗಗಳಲ್ಲಿ ಇದು ಮಾಡಿದ್ವಿ. ಒಂದೊಂದು ಭಾಗದಲ್ಲೂ ಒಬ್ಬೊಬ್ಬ ರಾಜರು ವಂಶ ಇತ್ತು. ನಮ್ಮಲ್ಲಿ ಗಂಗರಸರು ಅಂತ ಹೇಳ್ತಾರೆ. ಗಂಗರಸರು ಅಂತಾರೆ ಇಲ್ಲಿ ಒಕ್ಕಲಿಗರು ಜಾಸ್ತಿ ಇದ್ರು. ಇಲ್ಲಿ ಒಕ್ಕಲಿಗರು ಅಂತಂದರೆ ವ್ಯವಸಾಯ ಬದುಕನ್ನು ಕಟ್ಕೊಂಡಿರ್ತಕ್ಕಂಥವ್ರು, ಬದುಕಿನ ಮೂಲ ಆಧಾರ ವ್ಯವಸಾಯವಾಗಿರ್ತಕ್ಕಂಥವ್ರು, ತಮಗೆ ಬೇಕಾಗಿದ್ದ ರಾಜನನ್ನು ತಾವು ಆಯ್ಕೆ ಮಾಡ್ಕೊಂಡಿದ್ರು. ಅವ್ರನ್ನ ಗಂಗರಸರು ಅಂತ ಕರೆದ್ವಿ. ಗಂಗರಸರ ಕಾಲದಲ್ಲಿ ಏನಾಗ ಅನೇಕ ಯುದ್ಧಗಳನ್ನ ಮಾಡ್ತೀವಿ. ಮೈಸೂರು ಸಂಸ್ಥಾನ ತಲಕಾಡು ಆವಾಗ ಗಂಗರಸರ ರಾಜಧಾನಿಯಾಗಿರುತ್ತೆ. ಈ ಥರ ಗಂಗರಸರು ಇದ್ದ ಇದ್ದಾಗ ಏನಾಗುತ್ತೆ, ಆಗಿನ ಕಾಲದಿಂದ ಏನಾಗುತ್ತೆ, ರಾಜಕೀಯವಾಗಿ ಸ್ವಲ್ಪ ಇವರು ಪ್ರಬುದ್ಧರು. ಏನು ಅಂತಂದರೆ ಏನಿಲ್ಲದೆ ಅಷ್ಟೇ ಅಧಿಕಾರ ನಮ್ಗೆ ಬೇಕು ಅಂತ ಅಂದ್ಬಿಟ್ಟು, ಹಾಗಾಗಿ ಏನಾಗಿದೆ, ಅದೇ ಮೈಂಡ್ ಸೆಟ್ ಮುಂದುವರ್ಕೊಂಡು ಬಂದ್ಬಿಟ್ಟಿದೆ. ಈಗ ನೋಡಿ, ಗುಲ್ಬರ್ಗಾದಲ್ಲಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಮಂತ್ರಿ ಆಗಲೇ ಇಲ್ಲ, ಮುಖ್ಯಮಂತ್ರಿ ಆಗಲೇ ಇಲ್ಲ. ಮುಖ್ಯಮಂತ್ರಿ ಆಗ್ತಕ್ಕಂಥ ಅನೇಕ ಅವಕಾಶಗಳಿತ್ತು. ಅವರು ಕರ್ನಾಟಕದ ಗೃಹ ಮಂತ್ರಿ ಆಗಿದ್ದರು, ಮುಖ್ಯಮಂತ್ರಿ ಆಗ್ಬೋದಿತ್ತು. ಆದರೆ ಮುಖ್ಯಮಂತ್ರಿ ಆಗಿ ಜಾಗ ಬಿಡಲಿಲ್ಲ. ಯಾಕೆ ಅಂತಂದರೆ ಆ ಮೈಂಡ್ ಸೆಟ್ ಇದೆ ನೋಡಿ, ಡರ್ಟಿ ಮೈಂಡ್ ಸೆಟ್. ಅದು ಮಂಡ್ಯ, ಮೈಸೂರು ಮತ್ತು ಬೆಂಗಳೂರಿಗೆ ಕೇಂದ್ರೀಕೃತವಾಗಿತ್ತು. ಹಾಗಾಗಿ ಇಲ್ಲಿರ್ತಕ್ಕಂಥವ್ರು ಜಾಸ್ತಿ ರಾಜಕೀಯ ಮಾಡ್ತಿದ್ರು. ಹಾಗಾಗಿ ಕರ್ನಾಟಕದಲ್ಲಿ ಯಾರು ಮುಖ್ಯಮಂತ್ರಿಯಾಗಿ ಮುಂದೆ ಬ ಇದುವರೆಗೂ ಬಂದಿದ್ದಾರೆ, ಸಾವಿರದ ಒಂಬೈನೂರ ನಲವತ್ತೇಳರಿಂದ ಹಿಡಿದು ಇಲ್ಲಿವರೆಗೂ ಎಲ್ಲ ಈ ಪ್ರಾಂತದವರೇ ಜಾಸ್ತಿ. ಇದ್ರಲ್ಲಿ ಮುಖ್ಯವಾಗಿ ಹೆಸರು ಹೇಳಬೇಕು ಅಂತಂದರೆ ದೇವರಾಜ ಅರಸು ಇರಬಹುದು, ಮತ್ತು ಕಡಿದಾಳ ಮಂಜಪ್ಪನವರು ಇರ್ಬೋದು, ವಿಧಾನಸೌಧ ಕಟ್ಟಿಸ್ತಕ್ಕಂಥವ್ರು ಕೆಂಗಲ್ ಹನುಮಂತರಾಯನವರು ಇರ್ಬೋದು. ಹೀಗೆಲ್ಲ ಇಲ್ಲಿಯವರೇ ಪ್ರಧಾನಮಂತ್ರಿಯಾಗಿದ್ದಾರೆ. ಇರಲಿ, ಇದು ನಮಗೂ ಸಹ ಹೆಮ್ಮೆ ತರ್ತಕ್ಕಂಥ ವಿಷಯ ಅಲ್ಲದೆ ಹೋದ್ರೂ ನಾವು ಕಾಲರಿತ್ಕೊಂಡು ಓಡಾಡ್ತೀವಿ, ಯಾಕೆಂದ್ರೆ ನಾವು ಈ ಪ್ರಾಂತದಿಂದ ಬಂದವರು. ಇದೇನಾಗುತ್ತೆ, ಗಂಗರಸರು ತಲಕಾಡಿನ ರಾಜ್ಯ ರಾಜ ರಾಜಧಾನಿಯಾಗಿ ಮಾಡ್ಕೊಂಡಿರ್ತಾರೆ. ತಲಕಾಡನ್ನ ಯಾಕೆ ರಾಜಧಾನಿಯಾಗಿ ಮಾಡ್ಕೊಂಡಿರ್ತಾರೆ ಅಂತ ಹೇಳಿ ಯೋಚನೆ ಬಂದಾಗ ಒಂದು ಉಲ್ಲೇಖ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಅನೇಕ ಯುರೋಪ್ ದೇಶಗಳಿಗೆ ಹೋಗಿ ಬಂದಿದ್ದೀನಿ. ಅನೇಕ ಯುರೋಪ್ ದೇಶಗಳು ಅಂತಂದರೆ ಬ್ರಿಟನ್ ಇರಬಹುದು, ಫ್ರಾನ್ಸ್ ಇರ್ಬೋದು, ಜರ್ಮನಿ ಇರಬಹುದು, ಸ್ವಿಟ್ಜರ್ಲೆಂಡ್ ಇರ್ಬೋದು, ಇಟಲಿ ಇರ್ಬೋದು, ಎಲ್ಲ ಎಲ್ಲ ದೇಶಗಳ ರಾಜಧಾನಿ ದೊಡ್ಡ ದೊಡ್ಡ ನಗರಗಳು ಕಟ್ಟಿರೋದು ನದಿಗಳ ದಂಡೆ ಮೇಲೆ. ಈ ನದಿಗಳ ದಂಡೆ ಮೇಲೆ ಕಟ್ಟಿದ್ದಾರೆ ಅಂತಂದರೆ ನೀರಿನ ಮೂಲ ಬಹಳ ಇಂಪಾರ್ಟೆಂಟ್ ಆಗಿತ್ತು ರಾಜಧಾನಿ ಕಟ್ಟೋದಕ್ಕೆ. ಅಂಥ ರಾಜಧಾನಿ ಕಟ್ಟಬೇಕು ಅಂತಂದರೆ ನೋಡಿ, ಗಂಗರಸರು ಯಾರು ಹಳೆ ಕಾಲದ ಗೌಡ್ರಿದ್ರು ಅವ್ರು ತಲಕಾಡನ್ನ ಆಯ್ಕೆ ಮಾಡ್ಕೊಂಡ್ರು, ಮೈಸೂರನ್ನ ಆಯ್ಕೆ ಮಾಡ್ಕೊಳ್ಳಿಲ್ಲ, ಮತ್ತು ಬೆಂಗಳೂರನ್ನ ಆಯ್ಕೆ ಮಾಡ್ಕೊಂಡಿಲ್ಲ. ಬೆಂಗಳೂರನ್ನ ಆಯ್ಕೆ ಮಾಡ್ಕೊಂಡಿದ್ದು ಕೆಂಪೇಗೌಡರು. ಕೆಂಪೇಗೌಡರು ನೋಡಿ, ಬೆಂಗಳೂರಿನಿಂದ ಬಂದವರಲ್ಲ, ಕೆಂ ಬೆಂಗಳೂರಿಂದ ದೂರ ಇರ್ತಕ್ಕಂಥ ಮಾಗಡಿಯಿಂದ ಬಂದಿರ್ತಕ್ಕಂಥ, ಮಾಗಡಿನಲ್ಲಿ ಈಗಲೂ ಕೋಟೆ ಇದೆ. ಆ ಕ ಎಲ್ಲೋ ಕಲಾಸಿಪಾಳ್ಯದಲ್ಲಿ ಒಂದು ಕೋಟೆ ಇದೆ, ಅಲ್ಲೊಂದು ಸಣ್ಣ ಕೋಟೆ ಇದೆ. ಅದನ್ನು ಕೆಂಪೇಗೌಡರು ಕಟ್ಟಿದ್ದು ಅಂತ ಅಂದ್ಬಿಟ್ಟು ನಾವು ನೋಡ್ಕೊಂಬಂದಿದ್ದೀವಿ. ಅದರ ಫೋಟೋಗಳನ್ನ ಗೂಗಲಲ್ಲಿ ಹುಡ್ಕು ಹುಡುಕಿದ್ರೆ ಸಿಗತ್ತೆ.
ಏನಾಗುತ್ತೆ, ಈ ಥರ ಗಂಗರಸರು ಅಂತ ಬಂದರೆ ಒಕ್ಕಲಿಗರ ಸಮಾಜದಿಂದ ಬಂದಂಥವರೇ ಆಗಿದ್ದರು. ಒಕ್ಕಲಿಗ ಸಮಾಜದಲ್ಲಿ ಯಾರು ವ್ಯವಸಾಯವನ್ನು ಬದುಕಾಗಿ ಕಟ್ಕೊಂಡಿದ್ರು ಅವರಲ್ಲೇ ಒಬ್ಬನ ರಾಜನಾಗಿ ಆಯ್ಕೆ ಮಾಡ್ಕೊಂಡಿದ್ರು. ಅವರು ಅನೇಕ ಯುದ್ಧಗಳನ್ನ ಮಾಡ್ತಾರೆ. ತಮಿಳುನಾಡಿನಲ್ಲಿ ನೋಡಿ ಅನೇಕ ಇವರು ಏನು ಅಂತಂದರೆ ರಾಜೇಂದ್ರ ವರ್ಮ ಅಂತೆ, ಜಯವರ್ಮ ಅಂತೆ, ಏನೇನು ವರ್ಮ ಅಂತ ಹೇಳ್ತೀವಿ, ಅವ್ರ ಮೇಲೆ ಯುದ್ಧ ಮಾಡ್ತಾರೆ. ಆ ಯುದ್ಧ ಮಾಡಿದಾಗ ಸಂಧಿ ಸ್ಥಾಪನೆಗಾಗಿ ಹೋರಾಡ್ತಾರೆ. ಸಂಧಿ ಸ್ಥಾಪನೆಗಾಗಿ ಹೋರಾಡಿದಾಗ ಮತ್ತೆ ಮೆಡಿಸಿನ್ ಕೊಡ್ತಿದ್ದವರು ಏನು ಅಂತಂದರೆ ರಾಜರ ಆಶ್ರಯದಲ್ಲಿದ್ದವರು ಆಗಿನ ಕಾಲದಲ್ಲಿ ಸನ್ಯಾಸಿಗಳು. ಆ ಸನ್ಯಾಸಿಗಳು ಅಂತ ಹೋದಾಗ ಈಗಿನ ಸುತ್ತೂರು ಮಠದ ಇದು ಪ್ರಭಾವನೂ ಸಾಕಷ್ಟು ಬೀಳುತ್ತೆ. ಅನೇಕ ಯುದ್ಧಗಳನ್ನ ನಿಲ್ಲಿಸಿದಾರಂತೆ. ಹೊಡೆದಾಡಬೇಡಿ ನೀವು, ಶಾಂತಿಯಾಗಿ ಇರಬೇಕು ಅಂತ ಅಂದ್ಬಿಟ್ಟು ವಾಪಸ್ ಕಳಿಸಿರ್ತಕ್ಕಂಥ ಉದಾಹರಣೆಗಳು ನಮ್ಗೆ ಸಿಗ್ತವೆ. ಈ ಥರ ಇದ್ದಿದ್ದಾಗ ಏನಾಗುತ್ತೆ, ಈ ಗೌಡ್ರು ಇದು ವ್ಯವಸಾಯವನ್ನು ಕಟ್ಕೊಂಡಿರ್ತಕ್ಕಂಥ ಜನ ಏನಾಗುತ್ತೆ, ಬದುಕು ಕಟ್ಕೊಂಡಿರ್ತಕ್ಕಂಥ ಜನ ವ್ಯವಹಾರದಲ್ಲಿ ಯುದ್ಧ ನೈಪುಣ್ಯತೆಯಲ್ಲಿ ಸ್ವಲ್ಪ ಹಿಂದಿದ್ದಾರೆ ಅಂತ ಹೇಳ್ಬೋದು. ಇವರಿಗೆ ಜಗಳನ ಹೇಗೆ ಪರಿಹರಿಸ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಹಾಗಾಗಿ ನೋಡಿ, ನಮ್ಮ ಕರ್ನಾಟಕದಲ್ಲಿ ನೀರಿನ ಇದು ಏನಿತ್ತು ಪ್ರಾಬ್ಲಮ್ ಏನಿತ್ತು ನಮಗೂ ಕರ್ನಾಟಕದ ಮಧ್ಯೆ ಹೆಚ್ ಟು ಅಂತ ಉಪೇಂದ್ರ ಅವರು ಸಿನಿಮಾ ಮಾಡ್ತಾರೆ. ಕಾವೇರಿ ನದಿಗೋಸ್ಕರ ನೀರಿಗೋಸ್ಕರ ಗಲಾಟೆ ಮಾಡ್ತಿರ್ತೀವಿ, ಬಗೆಹರಿಸ್ತೇ ಇಲ್ಲ. ಆದರೆ ನರೇಂದ್ರ MODIಯವರು ಬಂದು ಈಗಾಗಲೇ ನೋಡಿ ಹತ್ತು ವರ್ಷದ ಮೇಲಾಯಿತು, ಕಾವೇರಿ ನದಿಗೋ ನೀರಿಗೋಸ್ಕರ ಒಂದು ಗಲಾಟೆ ನಡೆದಿಲ್ಲ. ಕಾವೇರಿ ಸಮಸ್ಯೆ ಇದೆ, ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತಂದರೆ ನಾವು ಈ ಮೇಕೆದಾಟಿನಲ್ಲಿ ಒಂದು ಡ್ಯಾಮ್ ಕಟ್ಟಬೇಕು. ಡ್ಯಾಮ್ ಕಟ್ಟಿದ್ರೆ ಬೆಂಗಳೂರಿಗೆ ಕುಡಿಯೋಕ್ಕೆ ಬೇಕಾದಂಥ ನೀರನ್ನ ಸರಬರಾಜು ಮಾಡ್ಬೋದು, ಬೆಂಗಳೂರಿಗೆ ಬೇಕಾದಂಥ ಎಲೆಕ್ಟ್ರಿಸಿಟಿನ ಹೈಡ್ರೋ ಎಲೆಕ್ಟ್ರಿಸಿಟಿನ ಪ್ರೊಡ್ಯೂಸ್ ಮಾಡ್ಬೋದು. ಇದರಿಂದ ತಮಿಳುನಾಡಿಗೆ ಏನು ತೊಂದರೆ ಆಗೋದಿಲ್ಲ, ತಮಿಳುನಾಡಿನ ನೀರಿನ ಮೂಲಕ್ಕೆ ಏನು ತೊಂದರೆ ಆಗೋದಿಲ್ಲ ಅಂತೇಳಿ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ, ನಮಸ್ಕಾರ.